ಪರೇಶ್ ಮೇಸ್ತಾ ಘಟನೆಗೆ ಸಂಬಂಧಪಟ್ಟಂತೆ ನ್ಯಾಯಾಲಯಕ್ಕೆ ಅಲೆಯುತ್ತಿರುವ ಯುವಕರು ಹೊನ್ನಾವರ ಪಟ್ಟಣದ ಶರಾವತಿ ಸರ್ಕಲ್ನಲ್ಲಿ Kumta ಶಾಸಕ ದಿನಕರ್ ಶೆಟ್ಟಿಯವರ ನಿರ್ಲಕ್ಷ್ಯದ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಹೊನ್ನಾವರ ಪಟ್ಟಣದ ನಮ್ಮ ಒಡನಾಡಿ ಯುವಕನ ಅಕಾಲಿಕ ಮರಣಕ್ಕೆ ತಾಲೂಕು ಮತ್ತು ಜಿಲ್ಲೆಯಲ್ಲಿ ಪ್ರತಿಭಟನೆ, ನ್ಯಾಯಕ್ಕಾಗಿ ಹೋರಾಟ ನಡೆದಿತ್ತು. ಇಡೀ ಜಿಲ್ಲೆಯಲ್ಲಿ ಜನತೆ ಬೀದಿಗೆ ಇಳಿದಿದ್ರು. ಉಗ್ರ ಸ್ವರೂಪದ ಪ್ರತಿಭಟನೆ ನಡೆದಿತ್ತು. ಸಾರ್ವಜನಿಕ ಆಸ್ತಿಪಾಸ್ತಿಗೂ ಹಾನಿ ಉಂಟಾಗಿತ್ತು. ಇಂತಹ ಸಮಯದ ರಾಜಕೀಯ ಲಾಭ ಪಡೆದು ಅಧಿಕಾರ ಹಿಡಿದ ಶಾಸಕರು ಎಸಿ ಕಾರಿನಲ್ಲಿ ಓಡಾಡ್ತಿದ್ದಾರೆ. ಕೇಸ್ ಹಾಕಿಸಿಕೊಂಡ ಅಮಾಯಕರು ಕೋರ್ಟ್ಗೆ ಅಲೆಯುತ್ತಿದ್ದಾರೆ ಎಂದು ಶಾಸಕ ದಿನಕರ್ ಶೆಟ್ಟಿ ವಿರುದ್ಧ ಆರೋಪ ಮಾಡಿದ್ರು.
ಮಾಡದೇ ತಪ್ಪ ಮೇಲೆ ನೀವು ಕೇಸ್ ಹಾಕ್ತಾ ಇರಿ.
ಅಲ್ಲ, ಇಷ್ಟೊಂದು ಸಂಘಟನೆಗಳಿದೆ, ಯಾವ ಸಂಘಟನೆ ಮುಂದೆ ಬರಲಿಲ್ಲ.
ಇಲ್ಲಿ ಯಾರು ಎಮ್ ಎಲ್ ಎ ಮಕ್ಕಳಲ್ಲ,
ನಮ್ಮ ಕಷ್ಟಕ್ಕೆ ನಾವೇ ಬಿಟ್ಟಿದ್ದಾರೆ ಬಿಟ್ರೆ ಯಾವುದೇ ಸಂಘಟನೆಗಳು ಬರಲಿಲ್ಲ.
ಯಾವ ಸಂಘಟನೆ ಮುಂದೆ ಬರಲಿಲ್ಲ,
ನಾವು ಯಾವ ಸಂಘಟನೆಗೂ ನಾವು ಮುಂದೆ ಮಾಡಿಲ್ಲ.
ಕೆಲವೊಬ್ಬರು ಇಲ್ಲಿ Honnavar ದಲ್ಲಿ ಕೆಲಸಕ್ಕಿದ್ದವರಲ್ಲ, ಬೆಂಗಳೂರಿಂದ, ಚೆನ್ನೈಯಿಂದ, ಕೇರಳದಿಂದ ಕೆಲಸ ಇದ್ದಾರೆ.
ಇಲ್ಲಿ
ಅವರು ತಿಂಗಳಿಗೆ ಒಂದ್ಸಲ ಬರ್ತಾರೆ.
ಪ್ರತಿ ತಿಂಗಳು ಬರ್ತಾರೆ,
ಅವ್ರಿಗೆ ಬಂದಾಗ ದುಡ್ಡು ಕೊಡ್ರೆ ಯಾರು? ಅವ್ರ ಅವರಿಗೆ ಸಂಬಂಧನೇ ಇಲ್ಲ.
ಸಂಬಳ ಕೊಡೋರು ಯಾರು?
ಕೇಸ್ ಏನಂತ ಗೊತ್ತಿಲ್ಲ ಅವರಿಗೆ. ಎಲ್ಲ ಹೆಸರು ಹಾಕೊಂಡಿದ್ದಾರೆ. ಹೆಸರು ಹಾಕೊಂಡಿದ್ದವ್ರು ಯಾರು? ಹೆಸರು ಹಾಕೊಂಡಿದ್ದವ್ರು ಯಾರು? ಕೇಸ್ ಮಾಡಿದವ್ರು ಯಾರು? ಯಾಕೆ ಅವರಿಗೆಲ್ಲ, ಅಮಾಯಕರಿಗೆಲ್ಲ ಯಾಕೆ ನೀವು ಮೊದಲು ತಗೊಳ್ತೀರಾ? ನಮ್ಗೆ ಅದಕ್ಕೆ ನ್ಯಾಯ ಬೇಕು. ನಮಗೆ ಐದು ವರ್ಷ ಆಯ್ತು ಇನ್ ಕೇಸ್ ನಡೀಲಿಕ್ಕೆ.
ದಿನಕರ್ ಶೆಟ್ಟಿ ಅವರೇ ಮುಂದಿನ ದಿನದಲ್ಲಿ ಬಂದು ಮಾತಾಡ್ಬೇಕು ಇದಕ್ಕೆ ಅಷ್ಟೇ.
ನಮ್ಗೆ ಐದು ವರ್ಷ ಆಯ್ತು ಈ ಕೇಸ್ ಆಗಿ. ದಿನಕರ್ ಶೆಟ್ಟಿ ಅವ್ರಿಗೆ ಫೋನ್ ಮಾಡಿದ್ರೆ ಅವರು ಕಾರಣ ಹೇಳ್ತಾರೆ ಬಿಟ್ರೆ ಇನ್ನೂ ತನಕ ಬರ್ತಾ ಇಲ್ಲ.
ಬರ್ಬೇಕು. ಇಲ್ಲ ಏ ಇವತ್ ಇವತ್ತ ನಿಕಾಲಿ ನಾಳೆ ಬರ್ಬೇಕು, ನಾಳೆ ನಿಕಾಲಿ ಮಾಡು.
ಬರ್ತಾ ಇಲ್ಲ. ಉದಾಹರಣೆ ನಮ್ಮ ಮನೆಯಲ್ಲಿ ನನ್ನ ಅಣ್ಣ ಸರಿ ಇಲ್ಲ, ನನ್ನ ತಮ್ಮ ಸರಿ ಇಲ್ಲ.
ಹಾ.
ಉದಾಹರಣೆ ನಮ್ಮ ಮನೆಯಲ್ಲಿ ನನ್ನ ಅಣ್ಣನಿಗೆ ಮತ್ತು ತಮ್ಮನಿಗೆ ವಾರಕ್ಕೆ ಒಂದ್ಸಲ ಮುನ್ನೂರು ರೂಪಾಯಿ ಇದ್ಬೇಕು ಟ್ಯಾಬ್ಲೆಟಿಗೆ. ಅದು ಯಾರು ಕೊಡ್ತರು? ದಿನಕರ್ ಶೆಟ್ಟಿ ಕೊಡ್ತರು ಅದು ಗೌರ್ಮೆಂಟ್ ಕೊಡ್ತಾರೆ. ನಮಗೆಲ್ಲ ಗೌರ್ಮೆಂಟ್ ಪೇಮೆಂಟ್ ಎಲ್ಲ ಬರುವುದೆಲ್ಲ ಎಲ್ಲ ಬ್ಯಾನ್ ಆಗಿಬಿಟ್ಟಿದ್ರೆ.
ಹೊನ್ನಾವರ ತಾಲೂಕಿನ ಅಮಾಯಕ ತೊಂಬತ್ತೈದು ಜನರ ಮೇಲೆ ಪ್ರಕರಣ ದಾಖಲಾಗಿತ್ತು. ಈಗ ಅವರೆಲ್ಲ ನ್ಯಾಯಾಲಯಕ್ಕೆ ಅಲೆಯುತ್ತಿದ್ದಾರೆ. ಅವರ ಕುಟುಂಬ ಇವರನ್ನೇ ನಂಬಿ ಜೀವನ ಸಾಗಿಸುತ್ತಿದ್ದರು. ಇದೀಗ ಪ್ರಕರಣ ಆದ ನಂತರದಲ್ಲಿ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು ನಲುಗಿ ಹೋಗಿದ್ದೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ನಮ್ಮಂತ ಯುವಕರಿಗೆ ಹಿಂದುತ್ವದ ಅಮಲು ಹಚ್ಚಿಸಿ ಬಿಜೆಪಿ ಅಧಿಕಾರ ಹಿಡಿಯಿತು. ನಾವು ಕೋರ್ಟ್ ಅಲೆಯಬೇಕು. ಈಗ ಅವರಿಗೆ ನಾವು ಸಂಬಂಧ ಇಲ್ಲ. ಉದ್ಯೋಗಕ್ಕಾಗಿ ಎಲ್ಲೆಲ್ಲೋ ಇದ್ದೇವೆ. ಅಲ್ಲಿಂದ ಕೋರ್ಟ್ಗೆ ಬರಬೇಕು. ಶಾಸಕರು ಫೋನ್ ಎತ್ತಿ ಬರ್ತೇನೆ ಹೇಳ್ತಾರೆ, ಅದೇ ಬರೋದಿಲ್ಲ. ಅವರಿಗೆ ಬೇಕಾದವರಿಗೆ ಕೇಸ್ ವಾಪಸ್ ತೆಗೆದುಕೊಂಡಿದ್ದಾರೆ. ನಮ್ಮ ಕಷ್ಟಕ್ಕೆ ಸ್ಪಂದಿಸಿಲ್ಲ ಎಂದು ಶಾಸಕ ದಿನಕರ್ ಶೆಟ್ಟರ ವಿರುದ್ಧ ಧಿಕ್ಕಾರ ಕೂಗಿದ್ರು. ಶ್ರೀರಾಮ್ ಜಾದೂಗಾರ್ ಮಾತನಾಡಿ, ಹಿಂದುತ್ವದ ಕಿಚ್ಚು ಹಚ್ಚಿ ಹೋರಾಟ ಮಾಡಲು ಬಡ ದಿನಕೂಲಿಕಾರರನ್ನು, ಮೀನುಗಾರರನ್ನು ಬಿಜೆಪಿ ಪಕ್ಷ ಬಳಸಿಕೊಂಡಿದೆ. ಕೋಮು ದಳ್ಳೂರಿಯಲ್ಲಿ ನಾವೆಲ್ಲ ನಲುಗಿದ್ದೇವೆ. ನಮ್ಮ ಮೇಲೆ ಪ್ರಕರಣ ದಾಖಲಾಗಿ ಐದು ವರ್ಷದಿಂದ ಕೆಲಸ ಕಾರ್ಯ ಬಿಟ್ಟು ಕೋರ್ಟಿಗೆ ಅಲೆಯುತ್ತಿದ್ದೇವೆ. ನಮ್ಮ ಸಮಸ್ಯೆ ಆಲಿಸಲು ಒಬ್ಬ ರಾಜಕಾರಣಿಯೂ ಬಂದಿಲ್ಲ. ಶಾಸಕರಿಗೆ ಕರೆ ಮಾಡಿದ್ರೆ ಬರ್ತೀನಿ ಅಂತ ಭರವಸೆ ನೀಡ್ತಾರೆ. ಅವರಿಗೆ ನಮ್ಮ ಕಷ್ಟ ಅರ್ಥ ಆಗಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಇವತ್ತು ಪರೇಶ್ ಮೇಸ್ತಾ ಪರೇಶ್ ಮೇಸ್ತಾ ಆಗಲಿ ಸುಮಾರು ಐದು ವರ್ಷ ಆಗಿರ್ಬೋದು. ನಾವು ಸತತವಾಗಿ ಮೀನುಗಾರರಾಗಿರ್ಬೋದು, ದಿನಕೂಲಿ ಕಾರ್ಮಿಕರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಮುಸ್ಲಿಂ ಬಾಂಧವರಾಗಿರ್ಬೋದು, ಕ್ರಿಶ್ಚಿಯನ್ ಬಾಂಧವರಾಗಿರ್ಬೋದು, ಇವತ್ತು ಕೋರ್ಟ್ನಲ್ಲಿ ತಿರುಗಾಡ್ತಾ ಇದ್ದೀವಿ. ಹಿಂದುತ್ವದ ಕಿಚ್ಚನ್ನ ಎಬ್ಬಿಸಿ ಇವತ್ತು ನಮಗೆ ಬಿಜೆಪಿ ಪಕ್ಷದವರು ಹೋರಾಟ ಮಾಡಲಿಕ್ಕೆ ಮುಂದದ್ದು ಇವತ್ತು ರಾಜಕೀಯವಾಗಿ ಬಂದು ಐದು ವರ್ಷ ಅಧಿಕಾರವನ್ನು ಅನುಭವಿಸ್ತಾ ಇದ್ದು ನಮ್ಮಂತ ಬಡವರನ್ನ ದಿನನಿತ್ಯ ದಿನನಿತ್ಯ ದುಡಿಯುವಂತ ದಿನಗೂಲಿ ನೌಕರರನ್ನ ಬಳಸ್ಕೊಂಡು ಇವತ್ತು ರಾಜಕೀಯ ಮಾಡಿದ್ರಲ್ಲ, ಐದು ವರ್ಷ ಕಂಪ್ಲೀಟ್ ಆಗ್ಲಿಕ್ಕೆ ಬಂತು. ಏನ್ ಮಾಡ್ತಾ ಇದ್ದೀರಾ ನೀವು? ನಿಮಗೆ ನಿಮಗೆ ಬೇಕಾದವರನ್ನ ನೀವೇನ್ ಮಾಡಿದ್ರಿ ಹೇಳಿ? ಸರ್ಕಾರದಿಂದ ಕೇಸನ್ನ ವಜಾ ಮಾಡಿಸ್ಕೊಡ್ರಿ. ಇವತ್ತು ದಿನನಿತ್ಯ ಮೀನುಗಾರರು, ಕಾರ್ಮಿಕರ ಮೇಲೆ ದೌರ್ಜನ್ಯ ಮಾಡಿಕೊಂಡು ಐದು ವರ್ಷ ಕೋರ್ಟಿಗೆ ಅಲಿತಾ ಇದ್ದೀವಿ. ಸತ್ತೋದವ್ರ ಕುಟುಂಬಕ್ಕೆ ಪರಿಹಾರ ಕೊಟ್ರಿ. ಇವತ್ತು ಐದು ವರ್ಷ ಐದು ವರ್ಷ ನಾವು ತಿರುಗಾಡ್ತಾ ಇದೀವಲ್ಲ, ಕೆಲಸ ಕಾರ್ಯ ಬಿಟ್ಕೊಂಡು. ಒಬ್ಬ ಬಿಜೆಪಿ ಕಾರ್ಯಕರ್ತರಾಗಿರ್ಬೋದು, ಒಬ್ಬ ರಾಜಕಾರಣಿ ಆಗಿರ್ಬೋದು, ನಮ್ಮ ಸಮಸ್ಯೆಯನ್ನು ಆಲಿಸ್ಲಿಕ್ಕೆ ಬಂದ್ರೇನ್ರಿ ನೀವು? ನಾಚಿಕೆ ಆಗುದಿಲ್ವಾ ನಿಮ್ಗೆ?
ಫೋನ್ ಮಾಡಿದ್ರೆ ಬರ್ತೀವಿ ಅಂತ ಹೇಳ್ತಾರೆ.
ಯಾಕ್ರಿ ಒಬ್ಬ ರಾಜಕಾರಣಿ ಅಂದ್ರೆ ಫೋನ್ ಮಾಡಿದ್ರೆ ಬರ್ತೀನಿ ಬರ್ತೀನಿ ಏನಾಗಿದೆ ಅಂತ ಹೇಳೋದ್ರ ಬಗ್ಗೆ ನೀವು ವಿಚಾರ ಮಾಡೋದಿಲ್ಲಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು. ಇವತ್ತು ನಮ್ಮ ಶ್ರಮ, ಇವತ್ತು ನಮಗೆ ಹೋರಾಟ, ಇವತ್ತು ನಿಮಗೋಸ್ಕರ, ಈ ಒಂದು ಹಿಂದುತ್ವದ ಕಿಚ್ಚಿಗೋಸ್ಕರ ಕಳೆದ ಕಳೆದ ಒಬ್ಬರು ಜಾಬ್ ಕೊಟ್ಟಿದ್ದೀನಿ, ಗೌರ್ಮೆಂಟ್ ಜಾಬ್ ಕೊಟ್ಟಿದ್ದೀನಿ. ಕಳೆದ ವರ್ಷ ಕಳೆದ ಐದು ವರ್ಷದ ಹಿಂದೆ ನಾವು ರಾಜಕೀಯ ಕಾಂಗ್ರೆಸ್ ಪಕ್ಷದ ವಿರೋಧವನ್ನು ಮಾಡಿಕೊಂಡು ಇವತ್ತು ನಮ್ಮ ವಿರೋಧ ಮಾಡಿಕೊಂಡು ಇವತ್ತು ನಾವು ವಿರೋಧ ಮಾಡಿಕೊಂಡು ಹಿಂದುತ್ವದ ಕಿಚ್ಚಿನಿಂದ ನಮ್ಗೆ ಏನಾದರೂ ಒಂದು ನ್ಯಾಯ ಸಿಗ್ಬೋದು ಅಂತ ಹೇಳೋದ್ರ ಪ್ರಕಾರವಾಗಿ ಪ್ರಕಾರವಾಗಿ ಹೋರಾಟ ಮಾಡಿಕೊಂಡು ಇವತ್ತು ದಿನ ನಾವು ಕೋರ್ಟಲ್ಲಿ ತಿರುಗಾಡ್ತಾ ಇದ್ದೀವಿ.
ಹಾ, ವಿರೋಧ ಮಾಡಿದ್ರಿ ನಾವು ಶಾರದಾ ಶೆಟ್ಟಿಗೆಲ್ಲ.
ಈ ಸಂದರ್ಭದಲ್ಲಿ ಗುರುರಾಜ್ ಹೊನ್ನಾವರ್ಕರ್, ಮುನಾಫ್, ರಾಹುಲ್, ಅಬ್ದುಲ್ ಶಕೂರ್, ಸಚಿನ್ ಮೇಸ್ತಾ, ಜಾವೀದ್, ವಿನಾಯಕ್ ಆಚಾರಿ, ವೀರೇಂದ್ರ ಮೇಸ್ತಾ, ಸಂತೋಷ್ ಮೇಸ್ತಾ ಇದ್ದರು. ಅಂಕೋಲ ತಾಲೂಕಿನ ಬ್ರಹ್ಮೂರು ಗ್ರಾಮದ ಕೇಶವ ದೇವರ ಮಹಾರಥೋತ್ಸವವು ಜನವರಿ ಇಪ್ಪತ್ತೆಂಟರಂದು ನಡೆಯಲಿದ್ದು ಸಿದ್ಧತೆ ಭರದಿಂದ ಸಾಗಿದೆ. ಬ್ರಹ್ಮೂರು ಕೇಶವದೇವರ ಕ್ಷೇತ್ರವು ಪುರಾತನವಾಗಿದ್ದು ರಾಜ ಮಹಾರಾಜರಿಂದ ಉತ್ಸವಾದಿಗಳು ನಡೆದಿರುವ ಉಲ್ಲೇಖವಿದೆ. ಕಾಲ ಕಳೆದಂತೆ ಈ ಕ್ಷೇತ್ರದಲ್ಲಿ ಉತ್ಸವಾದಿಗಳು ಕಡಿಮೆಯಾಗಿತ್ತು. ಆದರೆ ಕಳೆದ ಇಪ್ಪತ್ತಾರು ವರ್ಷಗಳಿಂದ ಶ್ರೀ ಕ್ಷೇತ್ರದಲ್ಲಿ ರಥೋತ್ಸವಾದಿ ಅನೇಕ ಉತ್ಸವಗಳನ್ನ ಮೊದಲಿನಂತೆ ಪುರಾಣಿಕ ಮನೆತನದವರು ನಡೆಸುತ್ತಾ ಬಂದಿದ್ದಾರೆ. ರಥಸಪ್ತಮಿಯ ಶುಭ ದಿನದಂದು ರಥೋತ್ಸವ ಊರ ನಾಗರಿಕರ ಸಹಕಾರದೊಂದಿಗೆ ಅದ್ದೂರಿಯಾಗಿ ನಡೆಯುತ್ತಾ ಬಂದಿದೆ. ಈ ವರ್ಷದ ರಥೋತ್ಸವವು ಜನವರಿ ಇಪ್ಪತ್ತೆಂಟರಂದು ಸಂಜೆ ಐದು ಗಂಟೆಯಿಂದ ವಿಜೃಂಭಣೆಯಿಂದ ನಡೆಯಲಿದ್ದು, ನಾಲ್ಕು ದಿನಗಳ ಕಾಲ ಉತ್ಸವ ಮತ್ತು ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ.
ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.